ನಿಮ್ಗೆ ಕಷ್ಟ ಅಂತ ಅನ್ಸಿದ ಆ್ಯಕ್ಟ್ ಅಥವಾ ಯಾವ್ದಾದ್ರು ಒಂದು ಶಾಕ್ ಅಂತ ಯಾವ್ದಾದ್ರು ಇದೆಯಾ ಸರ್?
ಮಾರುತಿ.
ಇದು ನಮ್ಮ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ದೊಡ್ಡ ಪೋರ್ಷನ್ ಇತ್ತು. ಆ ಟೈಮಲ್ಲಿ ನಾವು ಬೆಟ್ಟದ ಮೇಲೆ ಶೂಟ್ ಮಾಡುವಾಗ ನಾವು ಆ ಚಳಿ ಇತ್ತು, ಹಿಮ ಎಲ್ಲ ಸೇರಿದಾಗ ಆ ಅನುಭವನ ಬೇರೆ ಇತ್ತು. ಅದು ಅಲ್ಲಿ ನಡುಗ್ತಾ ನಡುಗ್ತಾ ನಾವು ಡೈಲಾಗ್ಸ್ ಹೇಳ್ತಾ ಇದ್ವಿ ಪ್ರಾಕ್ಟೀಸ್ ಮಾಡುವಾಗ. ಬಟ್ ಕ್ಯಾಮ್ರಾ ಮುಂದೆ ಬಂದಾಗ ಅದು ನಡುಗ್ತಾ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಸೊ ಅದೊಂಥರ ಚಾಲೆಂಜಿಂಗ್ ಆಗಿತ್ತು. ನಾನು ಹಾಗೆ ನಮ್ಮ ಸಾನ್ಯಾ ಇರೋರು, ನಮ್ಮ ಹೀರೋಯಿನ್, ಆ ಸೀನು ತುಂಬ ಕಷ್ಟಪಡ್ತಾ ಇದ್ವಿ ಆವಾಗ ಡೈಲಾಗ್ ಹೇಳೋಕೆ. ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಸರ್, ಇದು ಟೈಮ್ ಬರುತ್ತೆ ನಮಗೊಂದು ಟೈಮ್ ಬರುತ್ತೆ ಅನ್ನೋ ಸಾಂಗ್ ಸಖತ್ತು ಸೌಂಡ್ ಮಾಡ್ತಾ ಇದೆ. ಈ ಚಿತ್ರದ ಮೂಲಕ ನಿಮಗೊಂದು ಒಳ್ಳೆ ಟೈಮ್ ಬರುತ್ತೆ ಅಂತ ಅನಿಸ್ತದೆ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಳ್ಳೆ ಕ್ವಶನ್, ಒಳ್ಳೆ ಕ್ವಶನ್.
ನಿಮ್ಗೆ ಕಷ್ಟ ಅಂತ ಅನ್ಸಿದ ಆ್ಯಕ್ಟ್ ಅಥವಾ ಯಾವ್ದಾದ್ರು ಒಂದು ಶಾಕ್ ಅಂತ ಯಾವ್ದಾದ್ರು ಇದೆಯಾ ಸರ್?
ಮಾರುತಿ.
ಇದು ನಮ್ಮ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ದೊಡ್ಡ ಪೋರ್ಷನ್ ಇತ್ತು. ಆ ಟೈಮಲ್ಲಿ ನಾವು ಬೆಟ್ಟದ ಮೇಲೆ ಶೂಟ್ ಮಾಡುವಾಗ ನಾವು ಆ ಚಳಿ ಇತ್ತು, ಹಿಮ ಎಲ್ಲ ಸೇರಿದಾಗ ಆ ಅನುಭವನ ಬೇರೆ ಇತ್ತು. ಅದು ಅಲ್ಲಿ ನಡುಗ್ತಾ ನಡುಗ್ತಾ ನಾವು ಡೈಲಾಗ್ಸ್ ಹೇಳ್ತಾ ಇದ್ವಿ ಪ್ರಾಕ್ಟೀಸ್ ಮಾಡುವಾಗ. ಬಟ್ ಕ್ಯಾಮ್ರಾ ಮುಂದೆ ಬಂದಾಗ ಅದು ನಡುಗ್ತಾ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಸೊ ಅದೊಂಥರ ಚಾಲೆಂಜಿಂಗ್ ಆಗಿತ್ತು. ನಾನು ಹಾಗೆ ನಮ್ಮ ಸಾನ್ಯಾ ಇರೋರು, ನಮ್ಮ ಹೀರೋಯಿನ್, ಆ ಸೀನು ತುಂಬ ಕಷ್ಟಪಡ್ತಾ ಇದ್ವಿ ಆವಾಗ ಡೈಲಾಗ್ ಹೇಳೋಕೆ. ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಸರ್, ಇದು ಟೈಮ್ ಬರುತ್ತೆ ನಮಗೊಂದು ಟೈಮ್ ಬರುತ್ತೆ ಅನ್ನೋ ಸಾಂಗ್ ಸಖತ್ತು ಸೌಂಡ್ ಮಾಡ್ತಾ ಇದೆ. ಈ ಚಿತ್ರದ ಮೂಲಕ ನಿಮಗೊಂದು ಒಳ್ಳೆ ಟೈಮ್ ಬರುತ್ತೆ ಅಂತ ಅನಿಸ್ತದೆ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಳ್ಳೆ ಕ್ವಶನ್, ಒಳ್ಳೆ ಕ್ವಶನ್.